ನಿಮ್ದು ಬಳಸೋಕ್ಕಿಂತ ಮುಂಚೆಗೆ ಈ ಒಂದು ಏನು ನಾಲ್ಕು ನಾಲ್ಕು ಸಾವಿರ ಸಸಿದು ಒಂದು ಆರಿಂದ ಏಳು ಪುಟ್ಟಿ ಆಗ್ತಿತ್ತು.
ಹಾಂ ಸರ್.
ಈಗ ನಿಮ್ದು ಏನು ಪ್ರಾಡಕ್ಟನ್ನು ಬಳಸ್ತಾ ಇದ್ದೀವಿ ಮೇಡಮ್, ಇವತ್ತು ಏನು ಪ್ರೆಸೆಂಟ್ ಇವತ್ತಿನಿಂದ ಹನ್ನೆರಡರಿಂದ ಹದಿನಾಲ್ಕು ಪುಟ್ಟಿ ಆಗ್ತಾ ಇದೆ, ಹೆಚ್ಚಿಗೆ ಆಗ್ತದೆ ನೋಡಿ.
ಹಾಂ ಸರ್. ಹಾಂ ಸರ್. ಹೆಚ್ಚಿಗೆ ಆಗೈತೆ ರೀ ಸರ್. ಹಾಂ.
ಮಾರ್ಕೆಟ್ ರೇಟಲ್ಲಿ ವ್ಯತ್ಯಾಸ ಆಗೈತೆ, ಹೆಚ್ಚಿಗೆ ಐತಿ ಅಮೌಂಟು ನಮಗೆ ಹೆಚ್ಚಿಗೆ ಐತಿ ಹಳೆ ಪಡೆದಾಗಿಂತ.
ಹಾಂ ಸರ್. ಹಾಂ.
ಈಗ ಹೊಸ ಏನು ತೋಟ ಐತಿ ಇದು ಒಂಥರ ವ್ಯತ್ಯಾಸ ಕಾಣುತ್ತಾ.
ಹಾಂ.
ನೀವು ನಿಮ್ದು ಹದಿನೆಂಟು ನೂರ ಐವತ್ತು ರೂಪಾಯಿ ಒಳಗೆ ಇದೇನು ಆ ಕೆಲಸ ಮಾಡ್ತಿತ್ತಲ್ರಿ, ಎರಡು ಹತ್ತು ಸಾವಿರದ ಕೆಲಸ ಏನು ಮಾಡ್ತೈತಲ್ಲ ಈ ನಿಮ್ಮ ಪ್ರಾಡಕ್ಟ್ ನಮ್ಗೆ ಮಾಡ್ತೈತಿ, ಅಷ್ಟು ರಿಸಲ್ಟು ಕೊಟ್ಟೈತಿ, ಅಷ್ಟು ಒಳ್ಳೆ ರೀತಿ ಎಲ್ಲಿನೂ ನಮ್ಗೆ ಈಗಾಗಲೇ ನಿಮ್ಗೆ ಕಾಣುವಂಗೆ ಒಳ್ಳೆ ಸೈಜ್ ಐತೆ ಮೇಡಮ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬಳಸುವ ವಿಧಾನ: ಎರಡ್ನೂರು ಲೀಟರ್ ನೀರಿನ ಡ್ರಮ್ಮಿಗೆ ಐದು litre VFarmz bio N P K, ಒಂದು ಕೆಜಿ ಬೆಲ್ಲ, ಒಂದು ಕೆಜಿ ಕಡಲೆ ಹಿಟ್ಟು ಹಾಕಿ ಮಿಶ್ರಣ ಮಾಡಿ ನೆರಳಿನಲ್ಲಿಟ್ಟುಕೊಂಡು ಮೇಲೆ ತೆಳುವಾದ ಬಟ್ಟೆಯನ್ನು ಹೊದಿಸಿ. ನಲವತ್ತೆಂಟು ಗಂಟೆಯ ನಂತರ ಒಂದು ಕೆಜಿ ಪ್ಲಾಂಟ್ ಜೀನಿಯನ್ನು ಮಿಶ್ರಣ ಮಾಡಿ ಚೆನ್ನಾಗಿ ಕಲಕಿ ಡ್ರೆಂಚ್ ಅಥವಾ ಡ್ರಿಪ್ ಮುಖಾಂತರ ಬಳಸಿಕೊಳ್ಳಿ.
ನಮಸ್ಕಾರ ವೀಕ್ಷಕರೇ, ನಾನು ಸುಷ್ಮಾ ಬಿಟಿ. ಇವತ್ತು ನಾವು ಹೊನ್ನಕಟ್ಟಿ ಅನ್ನುವ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಎಲೆ ಬಳ್ಳಿ ಬೆಳೆದಂಥ ಒಂದು ರೈತರ ಒಂದು ಅನುಭವನ ತಿಳಿಯೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್ ನಿಮ್ಮದು ಒಂದು ಪರಿಚಯ ಮಾಡ್ಕೊಳ್ರಿ ಸರ್.
ಮೇಡಮ್ ನಮ್ಮದು ಬಸವರಾಜ್ ಗೌಡರ್ ಅಂತ ಹೇಳಿ, ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ತಾಲೂಕು, ಹೊನ್ನಾಕಟ್ಟಿ ಗ್ರಾಮ.
ಹಾಂ ಹಾಂ ರೀ ಸರ್.
ಈಗ ನಾವು ಪ್ರತಿ ವರ್ಷ ಈಗಾಗಲೇ ಒಂದು ಐದು ವರ್ಷದ ಹಿಂದ್ಗಡೆಯಿಂದನೇ ಎಳೆ ತೋಟನ ಮಾಡ್ಕೋತಾ ಬರ್ತಾ ಇದ್ದೀವಿ.
ಹಾಂ ರೀ ಸರ್.
ನಾವು ಅವೆಲ್ಲ ಗೊಬ್ಬರ, ಸಾವಯವ ಗೊಬ್ಬರಗಳನ್ನ, ಮನೆ ಕೊಟ್ಟಿಗೆ ಗೊಬ್ಬರನ ಕೊಡ್ತಾಯಿದ್ವಿ.
ಹಾಂ ಸರ್.
ಈಗೇನು ನಿಮ್ದೇನು ಫ VFarmz ಏನಿದೆ ಅಲ್ಲ, ಇದನ್ನೊಂದು ಇತ್ತಿತ್ತಲ ಈಗ ಹೊಸ, ಈಗ ಅದನ್ನು ಐದು ವರ್ಷ ಆದಮೇಲೆ ಹಳೆಯದನ್ನು ತೆಗೆದು ಹೊಸ ನೀವು ಸಸಿಯನ್ನು ಪಡ ಸ್ಟಾರ್ಟ್ ಮಾಡಿದ್ವಿ ಮೇಡಮ್ರ.
ಹಾಂ ಹ್ಞೂ ಹಾಂ.
ಬಳಸ್ತಾ ಇದ್ದೀವಿ ಒಂದು ಮೂರಿಂದ ನಾಲ್ಕು ಕ್ಯಾನ್ ಈಗಾಗಲೇ ಆಗಿದೆ.
ಹಾಂ ಸರ್.
ಪ್ರತಿ ಕಟಾವು ನಂತರನೂ ಈ ಫಾರ್ಮ್ಸನ್ನು ಬಳಸ್ತಾ ಇದ್ವಿ.
ಎಷ್ಟು ತಿಂಗಳಿಗೆ ಒಂದು ಸತಿ ಬರುತ್ತೆ ಸರ್?
ಅವು ನಾವು ಹದಿನೈದರಿಂದ ಒಂದು ತಿಂಗಳಿಗೊಂದು ಬಳಸ್ತೀವಿ.
ಹಾಂ ಸರ್.
ಕಟಾವು ಫುಲ್ ಕಂಪ್ಲೀಟ್ ಮುಗಿದಾದ್ಮೇಲೆ ಒಂದು ಕ್ಯಾನನ್ನು ಬಳಸ್ತೀವಿ ಮೇಡಮ್ರ.
ಹಾಂ ಸರ್. ಹೆಂಗೆ ಬಳಸಾತ್ತೀರಿ ಸರ್?
ಈಗ ನಾವು ಟ್ರಂಚ್ ಮುಖಾಂತರ ಕೊಡ್ತೀವಿ ಮೇಡಮ್.
ಹಾಂ.
ಡ್ರಿಪ್ಪಿಂದು ಏನೈತಲ್ಲ,
ಹ್ಞೂ ಹ್ಞೂ
ಇನ್ನೂರು ಲೀಟ್ರ್ ನೀರಲ್ಲಿ ನೀವು ಹೇಳಿದ ಥರ ಅದನ್ನು ಇನ್ಕ್ಲೂಡಿಂಗ್ ಮಾಡಿ ಈ ಡ್ರಿಪ್ ಮುಖಾಂತರ ಕೊಡ್ತೀವಿ.
ಹ್ಞೂ ಹ್ಞೂ
ಕೊಟ್ಟ ತಕ್ಷಣ ಏನೈತೆ ಮಣ್ಣು ಅದರ ಬದಲಾವಣೆ ಐತೆ.
ಹಾಂ ಸರ್.
ನಾವು ಇಲ್ಲಿಕಂದ್ರೆ ಕಡಿಮೆ ಖರ್ಚು, ಇಲ್ಲಿ ಕೊಟ್ಟಿಗೆ ಗೊಬ್ಬರನ ಕೊಡ್ಬೇಕು.
ಹಾಂ ಸರ್.
ಐದರಿಂದ ಆರು ಸಾವಿರ ಒನ್ ಟ್ರಿಪ್ ಗೊಬ್ಬರ ಐತಿ, ಅದ್ರದ್ದೇನು ಕೆಲಸನ ಈಗ ನಿಮ್ಮ VFarmz ಮಾಡ್ತೈತೆ ಮೇಡಮ್.
ಹಾಂ ಸರ್. ಹಾಂ ಸರ್. ಹೌದು.
ಒಂದು ನೆಕ್ಸ್ಟ್ ಈ ಕೆಲವೊಂದು ಏನು ನಮ್ಮ ಎಲೆ ಏನದಾವಲ್ಲ ಸೈಜ್, ನಾವೇನು ಕೊಟ್ಟಿಗೆ ಗೊಬ್ಬರ ಬಳಸ್ತಿದ್ದೀವಲ್ಲ ಆಗಿನಕ್ಕಿಂತ ನಮ್ಗೆ ಡಿಫ್ರೆನ್ಸ್ ಕಾಣ್ತಾ ಇದೆ ಎಲೆಯಲ್ಲಿ.
ಹಾಂ. ಹಾಂ.
ಸೈಜ್ ಅದ, ಕಲರ್ ಅದ, ಮಾರ್ಕೆಟಲ್ಲಿ ವ್ಯತ್ಯಾಸ ಅದ, ರೇಟಿನ ಬಗ್ಗೆ ವ್ಯತ್ಯಾಸ ಅದ.
ಹ್ಞೂ ಹಾಂ ಸರ್.
ಹೀಗಾಗಿ ಮತ್ತು ಈಗ ನಾವು ಏನು ಬಳಸ್ತಿದ್ವಿ, ಈ ನಿಮ್ದು ಬಳಸೋಕ್ಕಿಂತ ಮುಂಚೆಗೆ ಈ ಒಂದು ಏನು ನಾಲ್ಕು ನಾಲ್ಕು ಸಾವಿರ ಸಸಿದು ಒಂದು ಆರಿಂದ ಏಳು ಪುಟ್ಟಿ ಆಗ್ತಿತ್ತು.
ಹಾಂ ಸರ್. ಹಾಂ ಸರ್.
ಈಗ ನಿಮ್ದು ಏನು ಪ್ರಾಡಕ್ಟನ್ನು ಬಳಸ್ತಾ ಇದ್ದೀವಿ ಮೇಡಮ್, ಇವತ್ತು ಏನು ಪ್ರೆಸೆಂಟ್ ಇವತ್ತಿನಿಂದ ಹನ್ನೆರಡರಿಂದ ಹದಿನಾಲ್ಕು ಪುಟ್ಟಿ ಆಗ್ತಾ ಇದೆ, ಹೆಚ್ಚಿಗೆ ಆಗ್ತದೆ ನೋಡಿ.
ಹಾಂ ಸರ್. ಹಾಂ ಸರ್. ಹೆಚ್ಚಿಗೆ ಆಗೈತೆ ರೀ ಸರ್. ಹಾಂ.
ಮಾರ್ಕೆಟ್ ರೇಟಲ್ಲಿ ವ್ಯತ್ಯಾಸ ಆಗೈತೆ, ಹೆಚ್ಚಿಗೆ ಐತಿ ಅಮೌಂಟು ನಮಗೆ ಹೆಚ್ಚಿಗೆ ಐತಿ.
ಹಾಂ ಸರ್. ಹಾಂ.
ಎಲಿ ಸೈಜು ಈ ಪರ್ಟಿಕ್ಯುಲರ್ ಆಗಿ ಏನು ನಾವು ಮೊದಲು ನೋಡ್ಕೋತಾ ಬಂದ್ವಿ ಹಳೆ ಪಡ್ದಾಗಿಂತ ಈಗ ಹೊಸ ಏನು ತೋಟ ಐತಿ, ಇದು ಒಂಥರ ವ್ಯತ್ಯಾಸ ಕಾಣುತ್ತಾ.
ಹಾಂ ಸರ್. ಹಾಂ ಹಾಂ
ಒಳ್ಳೆ ಬಳ್ಳಿನೂ ಕಲರ್ ಅದ, ಎಲಿ ಕಲರ್ ಅದ, ಸೈಜುನು ಸೈಜ್ಗೆ ತುಂಬ ಅಟ್ರಾಕ್ಟಿವ್ ಕಲರ್ ಐತೆ ಮೇಡಮ್.
ಹಾಂ
ಹಾಂ ರೀ,
ಅಟ್ರಾಕ್ಟಿವ್ ಕಲರ್ ಐತಿ ಸರ್. ಅಂದರೆ ಇವಾಗ ನಿಮ್ಮ ಖರ್ಚಿನಾಗ ಬದಲಾವಣೆ?
ಭಾಳ ಕಡಿಮೆ ಮೇಡಮ್, ಭಾಳ ಕಡಿಮೆ. ಅದೇ ಹೇಳ್ತೀನಲ್ಲ ರೀ, ಈಗ ನಾವು ನಾಲ್ಕು ಸಾವಿರ ಸಸಿಗೆ ಒಂದು ಹತ್ತು ಟ್ರಿಪ್ ಆದರೂ ನಾವು ಗೊಬ್ಬರ ಕೊಡ್ಬೇಕು, ಕೊಟ್ಟಿಗೆ ಗೊಬ್ಬರನ ಪ್ರತಿ ವರ್ಷ.
ಹಾಂ ಹಾಂ ಸರ್. ಹಾಂ
ಈಗ ನೀವು ನಿಮ್ದು ಹದಿನೆಂಟು ನೂರ ಐವತ್ತು ರೂಪಾಯಿ ಒಳಗೆ ಇದೇನು ಆ ಕೆಲಸ ಮಾಡ್ತಿತ್ತಲ್ಲ ರೀ, ಎರಡು ಹತ್ತು ಸಾವಿರದ ಕೆಲಸ ಏನು ಮಾಡ್ತೈತಲ್ಲ ಈ ನಿಮ್ಮ ಪ್ರಾಡಕ್ಟ್ ನಮ್ಗೆ ಮಾಡ್ತೈತಿ, ಅಷ್ಟು ರಿಸಲ್ಟು ಕೊಟ್ಟೈತಿ, ಅಷ್ಟು ಒಳ್ಳೆ ರೀತಿ ಎಲಿನೂ ನಮ್ಗೆ ಈಗಾಗಲೇ ನಿಮ್ಗೆ ಕಾಣುವಂಗೆ ಒಳ್ಳೆ ಸೈಜ್ ಐತೆ ಮೇಡಮ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಮಣ್ಣೊಳಗೆ ಏನು ಬದಲಾವಣೆ ಆಕೈತ್ರಿ ಸರ?
ಮಣ್ಣು ಅದೇ ಈ ಕೊಟ್ಟಿಗೆ ಗೊಬ್ಬರ ಕೊಟ್ಟಾಗ ಏನು ಇದು ಒಂಥರ ಸ್ಮೂತ್ ಆಗೈತಿ, ಸ್ಮೂತ್ ಆಗಿದೆ, ಗ್ರೋತ್ ಅದ ಒಳ್ಳೆ ರೀತಿ.
ಹಾಂ ಸರ್. ಹಾಂ ಸರ್.
ಕೊಟ್ಟಿಗೆ ಗೊಬ್ಬರ ಕೊಟ್ಟಾಗ ಏನು ನಮ್ಗೆ ಅನುಭವ ಆಗಿತ್ತು, ಪ ಏನು ಹಸಿ ಆದಾಗ ಕಾಲಿಟ್ರೆ ಪಾದಕ್ಕೆ ಮಿದುವಾಗಿ ಹತ್ತತ್ ಮನೆ, ಆ ಥರನೇ ಈ ಕೊಟ್ಟಿಗೆ ಗೊಬ್ಬರ ಕೊಟ್ಟಂಗೆ ಸಾವಯವ ಕೊಟ್ಟಂಗೆನ ಅದು ಕಂಡು ಬರ್ತೈತೆ ಮೇಡಮ್.
ಹಾಂ ಹ್ಞೂ ಸೇಮ್. ಹಾಂ ಹಾಂ ರಿಸಲ್ಟ್ ಚಲೋ ಐತೆ ಹಂಗ.
ರಿಸಲ್ಟ್ ತುಂಬ ಚಲೋ ಮೇಡಮ್, ತುಂಬ ಚಲೋ.
ಹಾಂ ಸರ್. ನಿಮ್ಗೆ ಇದು ಎಷ್ಟು ವರ್ಷದಿಂದ ಬಳಸಾಕತ್ತೀನಿ ಅಂತ ಹೇಳಾತ್ತೀರಲ್ಲ ಸರ್?
ನಾವು ಈಗಾಗಲೇ ಇದು ಇದು ಹೊಸ ತೋಟ ಮೇಡಮ್, ಈಗಾಗಲೇ ಐದರಿಂದ ಆರು ವರ್ಷ ಬೆಳೆಸಿದ ಅನುಭವ ಅದ ನಮಗೆ.
ಹಾಂ ಸರ್. ಹಾಂ ಸರ್.
ಅವಾಗ ನಾವು ಅದೇ ನಾರ್ಮಲ್ಲಾಗಿ ಕೊಟ್ಟಿಗೆ ಗೊಬ್ಬರನ ಆ ಕಡೆ ಈ ಕಡೆ ಕೆಲವೊಂದಿಷ್ಟು ಸಾ ರಾಸಾಯನಿಕ ಗೊಬ್ಬರನ ಆಗ ಈಗ ಬಳಸ್ತಿದ್ವಿ, ಬಳಸ್ತಿದ್ದಿಲ್ಲ.
ಹಾಂ ಬಳ ಹಾಂ
ನಮ್ಮದೇ ಆದ ಗೋಜಲ ಅದನ್ನ ಬಳಸ್ತಿದ್ವಿ.
ಹಾಂ ಸರ್.
ಆದ್ರೆ ಬಟ್ ಈಗೇನು ನಾವು ಈ ನಿಮ್ಮ VFarmz ಏನು ಬಳಸ್ತಾ ಇದ್ದೀವಿ,
ಹಾಂ ಸರ್.
ನಮಗೆ ತುಂಬ ಅಂದರೆ ಡಿಫ್ರೆಂಟ್ ಆದ ರಿಸಲ್ಟ್ ಕೊಟ್ಟೈತಿ.
ಹಾಂ ಸರ್.
ಡಿಫ್ರೆಂಟ್ ಆದ ಮಾರ್ಕೆಟ್ನಲ್ಲಿ ಒಳ್ಳೆ ರೇಟ್ ಐತಿ.
ಹಾಂ
ಈ ತೋಟದಲ್ಲಿ ನೀವು ಕಂಡಂಗಲ್ಲಿ ನಾವು ಕಂಡಂಗಲ್ಲಿ ಎಲೆಗಳು ತುಂಬ ಆಕಾರ ಅದಾವೆ, ಬದಲಾವಣೆ ಐತಿ ಮೇಡಮ್.
ಹಾಂ ಸರ್. ಹಾಂ ಹಾಂ
ನಾವೇನು ನಾಟಿ ಮಾಡ್ತೀವಲ್ಲ ರೀ, ನಾಟಿ ಮಾಡಿದ ಮೇಲೆ ಈ ಥರ ಇರ್ತೈತಿ ಇದು. ಅದ್ರೊಳಗೆ ಒಳ್ಳೆ ಯಾವುದು ನಮಗೆ ಒಳ್ಳೆ ಸಸಿ ಚಲೋ ಇರ್ತೈತಿ, ಆ ಸಸಿನ ಈ ಕಡೆ ತೊಗೊಂಡು ಈ ಥರ ಏನು ನಮಗೆ ಬೆ ಒಂದು ಗಿಡ ಇರ್ತೈತಲ್ಲ, ಆ ಗಿಡಕ್ಕೆ ಕಟ್ಕೊತ ಈ ಥರ ನಾವು ಒಂದೇನು ಕಟ್ತೀವಲ್ಲ ರೀ, ಈ ಸೈಜ್ ಕಟ್ಟೋದು ಬೆಳೀತಾ ಬೆಳೀತಾ ಹಾರ್ವೆಸ್ಟಿಂಗ್ ಸೈಜ್ ಬರ್ತೈತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಇದು ಮಿನಿಮಮ್ ನಿಮ್ಗೆ ಆ ಗಿಡದ ಸೈಜಿಗೆ ಹೋಗುತ್ತಾನೆ ಇದನ್ನು ಬೆಳೆಸ್ತೀವಿ ಮೇಡಮ್.
ಹಾಂ ಸರ್.
ಇದಾದಮೇಲೆ ಪ್ರತಿ ವರ್ಷ ಇದನ್ನು ಹೊಳ್ಳಿ ಮತ್ತೆ ಬಿ ಕಟ್ ಮಾಡ್ಕೊಂಡು ತಳಗೆ ತೊಗೊಂಡು ಮತ್ತೆ ರೀ ಅದನ್ನು ರೀಸೈಕಲ್ ಥರ ನೆಲದಲ್ಲಿ ಹಾಕ್ತೀವಿ.
ಹಾಂ ಸರ್.
ಹಾಕಿ ಹೊಳ್ಳಿ ಮತ್ತೆ ಕಟ್ಕೊಂಡು ಮತ್ತೆ ಮ ಆ ವರ್ಷಲಿದ್ದ ಮತ್ತೆ ಅದ್ರ ಜರ್ನಿ ಸ್ಟಾರ್ಟ್ ಹಾಕೊಂತ ಹೋಗುತ್ತೆ.
ಹಾಂ ಸರ್. ಮತ್ತು ಬಳ್ಳಿ ಚಿಗಿತೈತೆ. ಹಾಂ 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 ಎಷ್ಟು ತಿಂಗಳಿಗೆ ಇಳುವರಿ ಸ್ಟಾರ್ಟ್ ಆಗತ್ತೆ ರೀ ಸರ್ ಹಚ್ಚಿದ್ದು?
ಇದು ಹಚ್ಚಿದ ಒಂದು ನಾಲ್ಕೈದು ತಿಂಗಳಿಗೇನ ಸ್ಟಾರ್ಟ್ ಮೇಡಮ್.
ಹಾಂ ಸರ್.
ಹಚ್ಚಿದ ನಾಲ್ಕೈದು ತಿಂಗಳಿಂದ ಸ್ಟಾರ್ಟ್ ಆಗಿದ್ದು ಇದು ಎಂಟು ಥರನೂ ಅದೇನು ಮೇ ಒಂದು ವರ್ಷ ಪೂರ್ತಿನೂ ಇದ್ರ ಬೆಳವಣಿಗೆ ಇದ್ದಿದ್ದೆ.
ಹಾಂ ಹಾಂ ಸರ್.
ವರ್ಷ ಪೂರ್ತಿ ಇದು ಕಟಾವು ಇರೋದೇ. ಈ ಥರ ಒಂದು ಸಾಲಿಂದ ಕಟಾವು ಮಾಡ್ಕೊಂತ ಈಗ ನಮ್ಮದು ನಾಲ್ಕು ಸಾವಿರ ಸಸಿ ಇದೆ, ಒಬ್ಬೊಬ್ರು ಏಳರಿಂದ ಎಂಟು ಸಾವಿರ ಸಸಿ ಮಾಡ್ತಾರೆ, ಒಂದು ಎಕರೆ ಮಾಡ್ತಾರೆ.
ಹಾಂ ಸರ್.
ಅದು ದಿನ ಕಟಿಂಗ್ ಆಗೋದೇ, ದಿನ ಮಾರ್ಕೆಟ್ಗೆ ಹೋಗೋದೆ.
ಹಾಂ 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 ಸರ್.
ಈಗ ನಾವು ಅರ್ಧ ಎಕರೆ ಮಾಡ್ಕೊಂಡಿದ್ದೀವಿ, ಇದೊಂದು ಹದಿನೈದು ದಿನ ಗ್ಯಾಪ್ ಉಳಿಯುತ್ತೆ.
ಹಾಂ ಸರ್.
ಬಟ್ ಏಳು ಸಾವಿರ ಸಸಿ ಮಾಡಿದಾಗ ಏಳರಿಂದ ಎಂಟು ಸಾವಿರ ಅಥವಾ ಒಂದು ಎಕರೆದೇನು ಸಸಿ ಮಾಡಿದಾಗ ಅದು ದಿನ ಇರೋದು ದಿನ.
ಹ್ಞೂ ನೀವು ಎಷ್ಟು ಸಾವಿರ ಸಸಿ ಹಚ್ಚಿರಿ ಸರ್?
ಇದು ನಮ್ಮ ನಾಲ್ಕು ಸಾವಿರದ ಸಸಿ ಮೇಡಮ್, ಅರ್ಧ ಎಕರೆಗೆ ಐತಿ.
ಅರ್ಧ ಎಕರೆಗೆ? ಅರ್ಧ ಎಕರೆಗೆ ನಾಲ್ಕು ಸಾವಿರ ನಾಲ್ಕು ಸಾವಿರ ಸಸಿ.
ಹಾಂ ರೀ.
ಹಾಂ
ಅಂದು ಹೇಳಿ ಮಿನಿಮಮ್ ಈಗ ಒಳ್ಳೆ ಮಾರ್ಕೆಟ್ ಇದ್ರೆ ಹದಿನೈದರಿಂದ ಒಂದು ಒಳ್ಳೆ ಮಾರ್ಕೆಟ್ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ನಮ್ಗೆ ಇದ್ರ ಈ ಎಲಿಯಿಂದ ಬರುತ್ತೆ ರೀ.
ಹಾಂ ಹಾಂ ಅರ್ಧ ಎಕರೆಯಿಂದ ಬರುತ್ತೆ ರೀ ಸರ್.
ಹಾಂ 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 ಸರ್.
ಒಳ್ಳೆ ರೇಟ್ ಹತ್ತಿದ್ರ ರೇಟಲ್ಲಿ ವ್ಯತ್ಯಾಸ ಅಂದ್ರೆ ಅಲ್ಲಿ ಅಮೌಂಟಲ್ಲಿ ವ್ಯತ್ಯಾಸ ಆಗುತ್ತೆ.
ಹಾಂ ಹಾಂ ವೀಕ್ಷಕರೇ, ಇಷ್ಟೊತ್ತು ನಮಗೆ ಬಸವರಾಜ್ ಗೌಡರ್ ಅವ್ರು ಸರ್ ಅವರು ತಮ್ಮ ಒಂದು ಎಲೆಬಳ್ಳಿ ತೋಟದ ಒಂದು ಸವಿಸ್ತಾರ ಒಂದು ಉತ್ಪನ್ನಗಳ ಯಾವ ಥರ ಬಳಕೆ ಮಾಡಬೇಕು, ಯಾವ ಥರ ಬೆಳಿಬೇಕು ಅಂತ ಹೇಳಿ ಸವಿಸ್ತಾರವಾಗಿ ಆ, ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದ sir.
Thank you.
Thank you.